ಬಹಳ ಸಂತೋಷ ಏನಂತ ಕೇಂದ್ರೆ, ನಾನು ಈ ಸಿದ್ದಾಪುರ ಭಾಗದಲ್ಲಿ ಹುಟ್ಟಿ, ಈ ಸಿದ್ದಾಪುರದಲ್ಲಿ ಮಣ್ಣಲ್ಲಿ ಹುಟ್ಟ ಕಾರಣ ನನಗೊಂದು ಮಂಗಳೂರಲ್ಲಿ ಅವಕಾಶ ಸಿಕ್ಕಿ ಇವತ್ತು ಮಂಗಳೂರಿನಲ್ಲಿ MLA ಇದೆ. ನನಗೆ ನೀವು ವಿಶೇಷವಾಗಿ ಇಲ್ಲಿ ಸಿಕ್ಕಿದಂಥ ಗೌರವ, ಖುಷಿ ಇವತ್ತು ಮಂಗಳೂರಿನಲ್ಲಿ ಶಾಸಕ ಅವಕಾಶ ಸಿಕ್ಕಿತು ಅಂತ ಹೇಳುತ್ತೆ. 2019ರ ಚುನಾವಣೆ, ಆ ಇಲೆಕ್ಷನಲ್ಲೂ ಇದೇ ಸರ್ಕಲಲ್ಲಿ ನಿಂತು ನಾನು ಭಾಷಣ ಮಾಡಿ ಹೋಯ್ದೆ. ಅವತ್ತು ರಾಘವೇಂದ್ರ ಗೆದ್ದಿರ, ಅವತ್ತು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆಯ್ರ. ಇವತ್ತು ರಾಘವೇಂದ್ರ ಗೆಲ್ತ್ರ, ಇವತ್ತು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆದ್ರೆ. ಆದ್ರೆ ನಾನು ನಿಮ್ಮ ಹತ್ರ ಕೇಮುದಿಷ್ಟೇ, ಈಗ ಮಾತಾಡ್ತಾನೆ ಹೇಳ್ರಿ ಎಲ್ರು, ಇದು ಸಾಮಾನ್ಯ ಚುನಾವಣೆ ಅಲ್ಲ. ಎಲ್ಲ ಒಂದು ರಸ್ತೆ ಇಲ್ಲ, ಚೋಡ ಇಲ್ಲ, ನೀರು ಬರಲ್ಲ, ಈ ಚುನಾವಣೆ ಅಲ್ಲ ಇದು. ಇದು ದೇಶವನ್ನು ಕಟ್ಟುವಂತ ಚುನಾವಣೆ. ನಮ್ಮ ದೇಶ ಸುರಕ್ಷಿತವಾಗಿರ್ಕ, ನಮ್ಮ ದೇಶ ಸುರಕ್ಷಿತವಾಗಿದ್ರೆ ನಾವು ಬದುಕಕ್ಕ, ನಾವು ಬದುಕಕ್ಕಾತ್ತ, ಇಲ್ದ್ರೆ ಬದುಕಕ್ಕಾತಿಲ್ಲ. ಹಂಗ ಈ ಚುನಾವಣೆ ನಮ್ಗೆಲ್ರಿಗೂ ಭಾರತವನ್ನು ಕಟ್ಟುವಂತ ಚುನಾವಣೆ. ಹಂಗಾಗಿ ನರೇಂದ್ರ ಮೋದಿಜಿ ಒಂದು ಆಲೋಚನೆ ಮಾಡಿ ಕಾಣಿ. ಮಸ್ತ್ ವಿಷಯ ಮಾತಾಡೋಕಿತ್ತಾರ, ಮಾತಾಡೋ ಸಮಯ ಇಲ್ಲ, ಟೈಮ್ ಇಲ್ಲ. ಆದ್ರೆ ಒಂದು ವಿಷಯ ಕೇಳಿ, ನಿಮ್ಮ ಒಂದು ಚುನಾವಣೆಯಲ್ಲಿ ನಿಮ್ಮ ಒಂದು ಓಟ್, ನಿಮ್ಮ ಓಟ್, ಒಂದು ಓಟ್ ರಾಮ ಮಂದಿರ ಕೊಟ್ಟಿತ್ತ, ನಿಮ್ಮ ಒಂದು ಓಟ್ ಕಾಶಿ ಕಾರಿಡಾರ್ ಕೊಟ್ಟಿತ್ತ, ನಿಮ್ಮ ಒಂದು ಓಟ್ ಕಾಶ್ಮೀರದಲ್ಲ ತೆಂಡೂಲ್ಕರ್ ಕ್ರಿಕೆಟ್ ಆಡುವಂಗ ಮಾಡಿತ್ತ. ನಿಮ್ಮ ಒಂದು ಓಟ್ ಕೇಳಿ, ಆಲೋಚನೆ ಮಾಡಿಕೊಳ್ಳಿ. ಇಂಥದ್ದು ಎಷ್ಟು ಹೇಳು ಸಾಕ ಅಷ್ಟು ಹೇಳೋಕಾತ್ತ. ಒಂದು ಓಟ ನಕ್ಸಲೆಟ್ಸ್ ಅನ್ನು ಓಡಿಸಿತ, ನಿಮ್ಮ ಒಂದು ಓಟ ಟೆರರಿಸ್ಟ್ ಅನ್ನು ಓಡಿಸಿತ, ನಿಮ್ಮ ಒಂದು ಓಟ ಕೊರೋನಾವನ್ನು ಯಶಸ್ವಿಯಾಗಿ ನಿರ್ವಹಿಸಿತ, ನಿಮ್ಮ ಒಂದು ಓಟ ರಷ್ಯಾ ಮತ್ತೆ ಉಕ್ರೇನ್ ಯುದ್ಧ ನಿಲ್ಸಿತ, ನಿಮ್ಮ ಒಂದು ಓಟ ದುಬೈಯಲ್ಲಿ ರಾಮ ಮಂದಿರ ಕಟ್ಟಿತ. ಕೇಳಿ, ಒಂದ ಎರಡ ಮೂರ, ನಿಮ್ಮ ಒಂದು ಓಟಿಂದ ನರೇಂದ್ರ ಮೋದಿ ಮಾಡಿದಂತ ಪರಿವರ್ತನೆ ಕಾಣಿ. ಇಂಥ ಪರಿವರ್ತನೆ ಮಾಡಿದಂತ ನಾಯಕ ನೀವೆಲ್ಲರೂ ಒಂದು ಕಾಣಿ. ನೀವು ಎಲ್ಲೂ ಕಂಡ್ರು ನಿಮಗೆ ಕಾಮು ಸಿಗುವುದಿಲ್ಲ. ಏನು ಕಾಲಿಡು ಸಂಸ್ಕೃತಿ ಎಲ್ಲಾರು ನಿಮಗೆ ಕಾಮುದು ಹೋದಾರೆ ಅದು ಭಾರತ ಮತ್ತು ನೇಪಾಳ. ಆಫ್ರಿಕಾದ ಪ್ರಧಾನಮಂತ್ರಿ ಬಂದು ನರೇಂದ್ರ ಮೋದಿಜಿ ಕಾಲ್ ಬೀಳ್ತಾ ಅಂತ ಹೇಳಿದ್ರೆ ಅವನಿಗೆ ಗೊತ್ತಾಯ್ತು, ಆಫ್ರಿಕಾದ ಪ್ರಧಾನಮಂತ್ರಿ ಗೊತ್ತಾಯ್ತು, ನರೇಂದ್ರ ಮೋದಿಜಿ ದೇಶದ ನಾಯಕ, ಇವನಿಗೆ ಬಿಟ್ಟು ಬೇರೆ ಯಾರಿಗೂ ಇವರಿಗೆ ಭಾರತವನ್ನು ಯಶಸ್ವಿಯಾಗಿ ಕಟ್ಟುಕಾತಿಲ್ಲ ಅಂತ ಗೊತ್ತಿತ್ತ. ಆದ್ರೆ ಇಲ್ಲಿನ ಕಾಂಗ್ರೆಸ್ ನಾಯಕರಿಗೆ ಗೊತ್ತಾತಿಲ್ಲ, ಇಲ್ಲಿನ ಕಾಂಗ್ರೆಸ್ ನಾಯಕರಿಗೆ ಗೊತ್ತಾತಿಲ್ಲ. ನಾನು ನಿಮ್ಮ ಹತ್ರ ಕೇಳುವುದಿಷ್ಟೇ, ಇಲ್ಲಿನ ಕಾಂಗ್ರೆಸ್ ನಾಯಕರಿಗೆ ಗೊತ್ತಾತಿಲ್ಲ, ಆ ಆಫ್ರಿಕಾದವ್ರಿಗೆ ಗೊತ್ತಾಯ್ತು, ದುಬೈಯಲ್ಲಿರುವಂತ ಸಾಹೇಬ್ರಿಗೆ ಗೊತ್ತಾಯ್ತು, ಇಲ್ಲಿರುವಂತ ಈ ದೇಶದ ಜನರಿಗೆ ಕಾಂಗ್ರೆಸ್ನರಿಗೆ ಗೊತ್ತಾತಿಲ್ಲ. ಆದ್ರೆ ನಾನು ಒಂದು ನಿಮ್ಮ ಹತ್ರ ಕೇಳ್ತೆ, ಒಂದು ಸಲ ನೀವು ಆಲೋಚನೆ ಮಾಡಿ ಕಾಣಿ.
ಕೊರೋನಾ ಬಪ್ಪತ್ತಂತ ಸಂದರ್ಭದಲ್ಲೇ ಮನೆಯಿಂದ ಹೊರಗೆ ಬಪ್ಪಕ್ಕೆ ನಮ್ಗೆ ಹೆದರಿಕೆ ಆಯ್ತು, ಮನೆಯಿಂದ ಹೊರಗಡೆ ಬಪ್ಪು ನಮ್ಗೆ ಹೆದರಿಕೆ ಆಯ್ತು. ಕೊರೋನಾ ಬಂದ್ರೆ ಬೊಂಬೆಯಿಂದ ಯಾರೋ ಬಂದಿರ, ಹುಬ್ಳಿಯಿಂದ ಯಾರೋ ಬಂದಿರ, ಕುಂದಾಪುರದಿಂದ ಯಾರೋ ಬಂದಿರ, ಅವ್ರ ಹತ್ರ ಮನೆ ಬಂದಿರ, ಎಲ್ಲೋ ನಮ್ ಕೊರೋನಾ ಬತ್ತ, ನಾವು ಪೊಲೀಸ್ ಸ್ಟೇಷನ್ಗೂ, ನಾವು ತಾಲೂಕ್ ಪಂಚಾಯತ್ ಆಫೀಸ್ಗೂ, ನಾವು ಗ್ರಾಮ ಪಂಚಾಯತ್ ಆಫೀಸಿಗೆ ಫೋನ್ ಮಾಡಿ ಹೇಳಿತ್ತು, ಯಾರೋ ಒಬ್ಬ ಬೆಂಗಳೂರಿನಿಂದ ಬಂದಿದ, ನಮ್ಗೆ ಕೊರೋನಾ ಬತ್ತ ಅಂತೇಳಿ ಹೆದರಿಕೆ ಇರೈತೆ. ಅಂತ ಹೆದರಿಕೆ ಸಂದರ್ಭದಲ್ಲಿ 6 ತಿಂಗಳಲ್ಲಿ ಕೊರೋನಾದ ಮದ್ದು ಹುಡುಕಿ, ಒಂದು ನಿಮ್ಗೆ ನಾನು ಒಂದು ಹೇಳ್ತೆ, ಒಂದು ಕೊರೋನಾದ ಮದ್ದಿಗೆ 580 ರೂಪಾಯಿ ಆತ್. ಒಂದು ಸಲ ಆ ಕೊರೋನಾ ಟೆಸ್ಟಿಂಗ್ ಮಾಡುವಾಗ ಅದಕ್ಕೆ ಎಷ್ಟಾತ್ ಅಂತ ಹೇಳಿದ್ರೆ 220 ರೂಪಾಯಿ ಆತ್. ಕನಿಷ್ಠ ಒಂದು ವ್ಯಕ್ತಿ ಮೇಲೆ 5,000 ರೂಪಾಯಿ ನರೇಂದ್ರ ಮೋದಿಜಿ ಕೊಟ್ರೆ ಯಾರು ಈ ಭಾರತದಲ್ಲ, ಈ ಸಿದ್ದಾಪುರದಲ್ಲ, ಈ ಕುಂದಾಪುರದಲ್ಲ, ಈ ಉಡುಪಿಯಲ್ಲ, ಈ ಮಂಗಳೂರಲ್ಲ ನಾವು ನರೇಂದ್ರ ಮೋದಿ ಧನ್ಯವಾದ ಹೇಳಿತಾ? ಕೇಳಿ ನೀವು, ನಾನು ನರೇಂದ್ರ ಮೋದಿ ಧನ್ಯವಾದ ಹೇಳಿ, thanks Narendra Modi. ನಾನು ಹೇಳ್ತೆ, ಇಲ್ಲಿ ದಾರಿ ಉದ್ದಕ್ಕೆ ಇಲ್ಲಿ ಬಪ್ಪತನ ಒಂದು ಸಾಹೇಬ್ರ ಮೀನ್ ತಕ ಬತ್ತರ, ಆ ಮೀನ್ ತಕ ಬಪ್ಪತನ ಅವರು 10 ರೂಪಾಯಿಗೆ 4 ಬಂಗುಡಿ ಕೊಡದೆ 5 ಕೊಟ್ರೆ thanks ಸಾಹೇಬ್ರೆ ಅಂತ ಹೇಳ್ತೇನೆ ನಾವು. ಹೌದಾ? ಆದ್ರೆ 5,000 ರೂಪಾಯಿ ಅಲ್ಲ, 5,000 ರೂಪಾಯಿ ಕೊಟ್ಟಂತ ಆ ವ್ಯಾಕ್ಸಿನೇಷನ್ ಆ ಮತ್ತೆ ಒಂದೇ ಒಂದು ವ್ಯಕ್ತಿ ಇವತ್ತು ನಾವು thanks ಹೇಳಲ್ಲ. ಅದಕ್ಕಾಗಿ ಹೇಳೋದು thanks ಹೇಳಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನಾಡ್ದು 7 ತಾರೀಕಿಗೆ ಹೋಗಿ ಮತಗಟ್ಟೆಯಲ್ಲಿ ಹೋಗಿ thanks ಹೇಳಕ್ಕೆ ನರೇಂದ್ರ ಮೋದಿ. ನಾಳೆ ಹೋಗಿ 7 ತಾರೀಕಿಗೆ ಹೋಗಿ ಮತಗಟ್ಟೆಯಲ್ಲಿ thanks ಹೇಳಕ. ಇನ್ನು ಅಕೇರಿಗೆ ಲಾಸ್ಟ್ ಒಂದೇ ಒಂದು ಮಾತು, ನೀವು ಆಲೋಚನೆ ಮಾಡ್ರೆ, ಭಾರತದಲ್ಲ 26,585 ವಿದ್ಯಾರ್ಥಿಗಳ ಉಕ್ರೇನಲ್ಲಿ ಸಿಕ್ಕಿ ಬಿದ್ದಿದ್ರಿ. 26,585 ವಿದ್ಯಾರ್ಥಿಗಳ ಸ್ಟೂಡೆಂಟ್ ಉಕ್ರೇನಲ್ಲಿ ಸಿಕ್ಕಿ ಬಿದ್ದಿರ್ತೀರಿ. ಡೆಲ್ಲಿಯಲ್ಲಿ ಕೂತು ನರೇಂದ್ರ ಮೋದಿಜಿ ಒಂದೇ ಒಂದು ಫೋನ್ ರಷ್ಯಾದ ಪ್ರಧಾನಮಂತ್ರಿ ಕೊಟ್ರೆ 8 ಗಂಟೆ ಯುದ್ಧ ನಿಲ್ಲಿಸಿ. ಡೆಲ್ಲಿಯಲ್ಲಿ ಕೂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಒಂದು ಫೋನ್ ಮಾಡ್ರೆ ಉಕ್ರೇನ್ ಪ್ರಧಾನಮಂತ್ರಿಗೆ ಯುದ್ಧ 8 ಗಂಟೆ ನಿಲ್ಲಿಸಿ. ಎರಡೂ ದೇಶದ ಪ್ರಧಾನಮಂತ್ರಿಗಳು ಮಾತಾಡಿ 8 ಗಂಟೆ ಯುದ್ಧ ನಿಲ್ಲಿಸೋ ತಾಕತ್ತೆ ಡೆಲ್ಲಿಯಲ್ಲಿ ಕೂತು ನರೇಂದ್ರ ಮೋದಿಜಿಯವರಿಗೆ ಇತ್ತು ಅಂತ ಹೇಳಿದ್ರೆ ನೀವು ಆಲೋಚನೆ ಮಾಡಿ, ಅದು ತಾಕತ್ತೆ, ಭಾರತದ ತಾಕತ್ತೆ, ಅದು ನರೇಂದ್ರ ಮೋದಿ ತಾಕತ್ತೆ. ನನ್ನ ಕ್ಷೇತ್ರದ 5 ಜನ ಮಂಗಳೂರಿನವರೇ ಉಕ್ರೇನ್ ಸಿಕ್ಕಿದ್ದೀರಿ. ನಾನು ಮೊದಲಿಗೆ ಹೋದೆ ಅವ್ರ ಮನೆಗೆ, ಕಣ್ಣೀರು ಹಾಕಬೇಡಿ ಅಬ್ಬಿ, ಕಣ್ಣೀರು ಹಾಕಬೇಡಿ, ನರೇಂದ್ರ ಮೋದಿ ಮೇಲೆ ವಿಶ್ವಾಸ ಇಡಿ, ಅವರು ಪ್ರಪಂಚ ಕಂಡಂತ ನಾಯಕ, ನಿಮ್ಮ ಮಕ್ಕಳು ನಮ್ಮ ಪುನರಪಿ ಮನೆಗೆ ತಂದು ಕೊಡುವಂತ ಜವಾಬ್ದಾರಿ, ಆ ತಾಕತ್ತು ನರೇಂದ್ರ ಮೋದಿ ಇತ್ತು ಅಂತ ಹೇಳಿ ಬಂದೆ. ಅದೇ ನಂತರ 5-8 ದಿವಸ ನಂತರ ಆ ಮಕ್ಕಳ ಪುನರಪಿ ಮನೆಗೆ ಬಂದರು. ಮನೆ ಬಂದ ನಂತರ ನಾನು ಅವ್ರ ಹತ್ರ ಹೋದೆ, ಅವ್ರ ಮನೆ ಹೋಗಿ ಕೇಂಡೆ, ನಾನು ನಿಮ್ಗೆ ಹೇಳಿದೆ ನರೇಂದ್ರ ಮೋದಿ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದ್ದೆ, ಹೌದು. ಆಗ ಅಬ್ಬಿ ಒಂದು ಫೋಟೋ, ಅವರು ವಾರ್ಡ್ರೋಬ್, ಮನೆ ವಾರ್ಡ್ರೋಬಾಗೆ ಫಸ್ಟ್ ಫೋಟೋ, ಅವರು ಕ್ರಿಶ್ಚಿಯನ್ರು, ಫಸ್ಟ್ ಫೋಟೋ ಯೇಸು ಕ್ರಿಸ್ತನ್ ಫೋಟೋ ಇಟ್ಟಿರ. ಅವ್ರು ಹೇಳ್ತಾರೆ, ಈ ಜೀವ ಈ ನಮ್ಮ ನೆಲ ಕಾಣಕಾರ ನಮ್ಗೆ ಯೇಸು ಕ್ರಿಸ್ತ ಕಾರಣ. ಅದ್ರ ಎರಡನೇ ಫೋಟೋ ನರೇಂದ್ರ ಮೋದಿ ಇಟ್ಟಿರ, ನರೇಂದ್ರ ಮೋದಿ ಫೋಟೋ ಇಟ್ಟಿರ. ಅದನ್ನು ಕಂಡವ್ರು ಹೇಳ್ತಾರೆ, ಈ ಫೋಟೋ ವ್ಯಕ್ತಿ ನರೇಂದ್ರ ಮೋದಿಜಿ ನನ್ನ ಮಗಳನ್ನಲ್ಲಿಂದ ಜೀವಂತವೇ ನನ್ನ ಮನೆ ತಂದು ಕೊಟ್ಟು ದೇವರು ಅಂತ ಹೇಳುವಂತ ಮಾತಿಗೆ ಇವತ್ತು ನರೇಂದ್ರ ಮೋದಿ ಕೊಟ್ಟಿದ್ರು. ಅದಕ್ಕಾಗಿ ಇದನ್ನೆಲ್ಲ ಕಂಡ ಕೆಲವರು ಬೆಂಗಳೂರಾಗಿದ್ರೆ, ಕೆಲವರು ಮುಂಬೈಗಿದ್ರೆ, ಹೇಳಿ ಒಂದು ಇಲ್ಲಿ ಮಸ್ತ್ ಜನ ವ್ಯಾಪಾರ ಮಾಡ್ತಾರೆ, ಉದ್ದಿಮೆ ಮಾಡ್ತಾರೆ, ಅಂಗಡಿ ನಡೆಸ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ನಾಳೆ ಅಂಗಡಿ ಮಾಡೋಕೆ, ನಾಳೆ ವ್ಯಾಪಾರ ನಡ್ಸೋಕೆ ಸಿದ್ದಾಪುರ ಪೇಟೆ ಬೇಕಾ ಬೇಡವಾ ನಮ್ಗೆ? ನಮ್ಗೆ ಸಿದ್ದಾಪುರ ಪೇಟೆ ಬೇಕಾ? ಇಲ್ಲ ಅಂದ್ರೆ ನೀವು ಮೊನ್ನೆ ಕಾಣಿ, ಮೊನ್ನೆ ಕೇವಲ ಒಂದು ರಾಮನ ಹೆಸರಿತ್ತಂತ ಆ ರಾಮೇಶ್ವರ ಕೆಫೆಗೆ ಬಾಂಬ್ ಹಾಕ್ತಾರೆ. ಬಾಂಬ್ ತಕೊಂಡು ಹೋದ ದಾರಿ ಇದೆ ಸಿದ್ದಾಪುರ ಪೇಂಟಿಂದ ಹೋದ. ನೆನಪಿಡ್ಲಿ ನಿಮ್ಗೆ, ಸಿದ್ದಾಪುರ ಪೇಟೆ ಭಟ್ಕಳಿಂದ ಈ ದಾರಿ ಆಗಿ ಶಿವಮೊಗ್ಗದ ಮೇಲೆ ಹೋದ. ಟಿವಿಯಲ್ಲಿ ಕಂಡ್ರೆ ಇಲ್ಲ, ನಾನು ಹೇಳುತ್ತಲ್ಲ, ಟಿವಿಯಲ್ಲಿ ಕಂಡ್ರೆ ಇಲ್ಲ ನೀವು. ಹಾಗೆ ಪತ್ತನ ಅದು ಹೋಯ್ ರಾಮೇಶ್ವರ ಕೆಫೆಗೆ ಆ ಬಾಂಬ್ ಬ್ಲಾಸ್ಟ್ ಆಯ್ತು, ಸಿದ್ದಾಪುರ ಮೇಲಿಂದ ಹೋಯ್ತು. ಇದನ್ನ ನಾವು ಖಂಡಿತ ಅಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾರೆ. ಎಲ್ಲ ಒಂದು ಕಡೆ ಮಂಗಳೂರಿನ ರಸ್ತೆಯಲ್ಲೇ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಇನ್ನು ಇದೇ ರೀತಿ ನಾವು ಸುಮ್ಮನೆ ಕೂತ್ಕೊಂಡ್ರೆ, ಇದೇ ರೀತಿ ನಾವು ಸುಮ್ಮನೆ ಏನು ಗೊತ್ತಿಲ್ದಂಗೆ ಮಾಡ್ರೆ, ಇನ್ನು ರಸ್ತೆ ರಸ್ತೆಯಲ್ಲಿ, ಓಣಿ ಓಣಿಯಲ್ಲಿ, ಎಲ್ಲ ಸಿದ್ದಾಪುರದ ಗ್ರಾಮ ಗ್ರಾಮದಲ್ಲಿ ಅವ್ರು ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಅದು ಆಪುಕಾಗ ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿ ದೇಶವನ್ನ ಪ್ರಧಾನಮಂತ್ರಿ ಆಯ್ಕ, ಪ್ರಧಾನಮಂತ್ರಿ ಆಯ್ಕ. ಹಂಗಾಗಿ ನಾನು ನಿಮ್ಮ ಹತ್ರ ಕೇಮುದಿಷ್ಟೇ, ನಿಮ್ಮ ಕುಟುಂಬದವ್ರು ಎಲ್ಲೇ ಇರಲಿ, ಬೆಂಗಳೂರಾಗಿರ್ಲಿ, ಬೊಂಬೈಗಿರ್ಲಿ, ಹೇಳಿ ಬಪ್ಪು ಹೇಳಿ. ಅವ್ರು ಹೇಳಿದ್ರು 2000 ಹತ್ತು, 4000 ಹತ್ತು ಖರ್ಚತ್ತು, ನಾಳೆ ಬದುಕಿ ಉಳ್ರೆ 4000 ಅಲ್ಲ, 15,000 ಅಲ್ಲ, 50 ಲಕ್ಷನೂ ಸಂಪಾದನೆ ಮಾಡೋಕಾಗ್ತ. ಹಂಗಂದ್ರೆ ಬದುಕು ಉಳ್ರೆ ಮಾತ್ರ, ಬದುಕು ಉಳಿಕಾರ ನರೇಂದ್ರ ಮೋದಿಜಿ ಬೇಕಾ, ಭಾರತೀಯ ಜನತಾ ಪಾರ್ಟಿ ಬೇಕು. ಅದಕ್ಕಾಗಿ ನಾಡ್ದು 7 ತಾರೀಕಿಗೆ ಎಲ್ಲಿದ್ರು ನಿಮ್ಮ ಕುಟುಂಬದವ್ರು ಯಾರಿದ್ರು, ಹತ್ರ ಮನೆಯವರು ಹುಷಾರಿಲ್ಲ ಆಸ್ಪತ್ರೆಗಿದ್ರೆ ಎಲ್ಲರೂ ಎತ್ಕೊಂಡು ಅವರನ್ನು ಆಸ್ಪತ್ರೆಯಲ್ಲಿ ಎಲ್ಲಿದ್ರು ಅವ್ರನ್ನ ಎತ್ಕೊಂಡು ಹೋಗಿ ಆ ಅವತ್ತು ಓಟ್ ಹಾಕುವ ಕೆಲಸ ಮಾಡ್ತಾ ಇಲ್ಲ ಹೇಳಿ. ನಾನು ಕೇಳಿದೆ ಸಿದ್ದಾಪುರದಲ್ಲಿ ದಮ್ಮು ಜಾಸ್ತಿ ಇತ್ತಂತ, ಬೈಂದೂರು ಕ್ಷೇತ್ರಕ್ಕೆ ದಮ್ ಎಷ್ಟಿತ್ತಂತ ನೀವು ತೋರಿಸಿಕೊಟ್ಟಿರಿ. ಯಾಕೆ ಅಂತ ಕೇಳಿದ್ರೆ ಇಡೀ ರಾಜ್ಯದಲ್ಲೇ 4 MLA ಗೆದ್ದು ಬಂದಂತ ಕ್ಷೇತ್ರ ಯಾವ್ದಾದ್ರು ಕೇಳಿದ್ರೆ ಅದು ಬೈಂದೂರು ವಿಧಾನಸಭಾ ಕ್ಷೇತ್ರ. ಯಾರು ಅಂತ ನೀವು ಕೇಂಬು ಸಾಕು, ಯಾರು ಅಂತ ನೀವು ಕೇಂಬು ಸಾಕು. ಶುರು ಫಸ್ಟ್ಗೆ ನಮ್ಮ ಗಿರಿರಾಜ್ ಗಂಟಿಹೊಳವರು ಬೈಂದೂರು ಕ್ಷೇತ್ರದವರ, ಅವರನ್ನು ಗೆಲ್ಸಿಕೊಟ್ಟಿರಿ. ಎರಡನೇದು ಕಿರಣ್ ಕುಮಾರ್ ಕೊಡ್ಗೇರ್, ಅವರು ಬೈಂದೂರು ಕ್ಷೇತ್ರದವರೇ. ಇನ್ನೊಂದು ಯಾರು ವೇದವ್ಯಾಸ ಕಾಮತ್ರ, ಅವರು ಬೈಂದೂರು ಕ್ಷೇತ್ರದವರೇ. ಇನ್ನೊಂದು ಯಾರು ಡಾಕ್ಟರ್ ಭರತ್ ಶೆಟ್ರು, ಅವರು ಬೈಂದೂರು ಕ್ಷೇತ್ರದವರೇ. 4 ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರು ಕೊಟ್ಟಂತ ಸಾಮರ್ಥ್ಯ ಇರುವಂತ ಬೈಂದೂರು ಕ್ಷೇತ್ರ ಇದು. ಹಂಗಾಗಿ ಈ ಜೈಕಾರ ಸಾಕಾತಿಲ್ಲ. ಅದಕ್ಕಾಗಿ ನಾವೆಲ್ಲ ಒಟ್ಟಾಯಿ ಒಂದಾಯಿ ಎರಡು ಕೈ ಎತ್ತಿ ಹೇಳ್ಕ ಬೋಲೋ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಧನ್ಯವಾದ.
ಇಷ್ಟೊತ್ತು.